ಕಾಮಿಕ್ ಬುಕ್ ನಲ್ಲಿ ಸುಮಾರು 40 ಕೋಟಿ ಮೌಲ್ಯದ ಡ್ರಗ್ಸ್ ಸಾಗಾಟ ಮಾಡಲಾಗ್ತಾ ಇದ್ದು, ಇದೀಗ ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ದೋಹಾದಿಂದ ಬಂದವನ ಬಳಿ ಸುಮಾರು 4 ಕೆಜಿ ಕೊಕೇನ್ ಪತ್ತೆಯಾಗಿದೆ. KempegowdaAirport ನಲ್ಲಿ ಡ್ರಗ್ಸ್ ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಂದಾಯ ಗುಪ್ತಚರ ನಿರ್ದೇಶನಾಲಯದಿಂದ ರೇಡ್ ಮಾಡಲಾಯಿತು. ಕಾಮಿಕ್ ಬುಕ್ ನಿಯತಕಾಲಿಕ ಒಳಗೆ ಡ್ರಗ್ಸ್ ಸಾಗಾಟ ಅಂದ್ರೆ ಒಂದು ಬುಕ್ಕಿನೊಳಗೆ ಇಟ್ಕೊ ಬಂದಿದ್ದಾರೆ. ಯಾವುದಕ್ಕೂ ಗೊತ್ತಾಗ್ಬಾರ್ದು, ಈ ಅಡ್ವೆಂಚರ್ ಎಲ್ಲ ಬರುತ್ತಲ್ರಿ, ಅದು ಕಾಮಿಕ್ ಬುಕ್ ಅಂದ್ರೆ. ನಿಯತಕಾಲಿಕ ಒಳಗೆ ಡ್ರಗ್ಸ್ ಸಾಗಾಟ ಮಾಡ್ತಾ ಇದ್ರು. ಪೌಡರ್ ರೀತಿ ಪುಡಿ ಮಾಡಿ ತುಂಬಿದಂತಹ ಡ್ರಗ್ ಪೆಡ್ಲರ್ ಸೂಪರ್ ಹೀರೋಗಳ ಕುರಿತಾದ ಕಾಮಿಕ್ ಪುಸ್ತಕ. ಈ ಹಿಂದೆ ದುಬೈನಿಂದ ಅಕ್ರಮವಾಗಿ ಚಿನ್ನ ಸಾಗಾಟ ತಡೆದಿದ್ರು ಡಿಆರ್ಐ. ಚಿನ್ನ ಸಾಗಣೆ ಪ್ರಕರಣದಲ್ಲಿ ರನ್ಯರಾವ್ ಬಂಧನ ಆಗಿತ್ತು. ಅದಾದ್ಮೇಲೆ ಮತ್ತೊಂದು ಅದ್ಭುತವಾದ ಬೇಟೆಯಾಡಿದ್ದಾರೆ. ಅದು ಕಾಮಿಕ್ ಬುಕ್ ಒಳಗೆ ಈ ಡ್ರಗ್ ಪೌಡರ್ನ ತುಂಬ್ಕೊಂಡು ಬಂದಿದ್ದಾರೆ. ಅಂದ್ರೆ ಸಿನಿಮಾಗಳಲ್ಲೆಲ್ಲ ನೋಡಿರ್ತೀವಿ ನೋಡಿ, ಬುಕ್ನ ಕರೆಕ್ಟಾಗಿ ಅಷ್ಟಕ್ಕೆ ಓಪನ್ ಮಾಡಿ, ಅಂದ್ರೆ ಕಟ್ ಮಾಡಿ ಅದ್ರೊಳಗೆ ಕವರ್ನಲ್ಲಿ ತುಂಬಿಸ್ಕೊಂಡು ಬರುವಂಥದ್ದು, ಆ ಥರ ಸ್ಟ್ರಾಟಜಿ ಯೂಸ್ ಮಾಡಿದ್ದಾರೆ. ಬಟ್ ತಗ್ಲಾಕೊಂಡಿದ್ದಾರೆ ಇವರು. ಚಾಪೆ ಕೆಳಗೆ ಅಂದ್ರೆ ಅಧಿಕಾರಿಗಳು ರಂಗೋಲಿ ಕೆಳಗೆ ತೂರಿದ್ದಾರೆ, ಸಿಗಾಕೊಂಡಿದ್ದಾರೆ. ಕೋಕೇನ್, ಬಹಳ ದೊಡ್ಡ ಮಟ್ಟದ ಕೋಕೇನ್ ಪೌಡರೇ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಏನು ಎತ್ತ ಅಂತ ಮುಂದಕ್ಕೆ ಗೊತ್ತಾಗುತ್ತೆ. ಕಾಮಿಕ್ ಬುಕ್ ಒಳಗೆ ಡ್ರಗ್ಸ್ ಸಾಗಾಟ ಮಾಡ್ತಾ ಇದ್ರು. ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಆಫೀಸರ್ಸ್ಗಳು ಹಿಡಿದಿದ್ದಾರೆ ಈಗ ಇವ್ರನ್ನ.